ತೀವ್ರ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಾ ಇರುವಂತಹ ಬೆಂಗಳೂರಿನ ಅನೇಕ ಕಡೆ ಸಾರ್ವಜನಿಕ ಮತ್ತು ಖಾಸಗಿ ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಇದರ ನಡುವಲ್ಲೇ ಯಡಿಯೂರು ವಾರ್ಡ್ನ ಜಲಸಂರಕ್ಷಣಾ ಕ್ರಮಗಳು ಹಲವರ ಗಮನ ಸೆಳೆದಿವೆ. ಜಯನಗರ 3ನೇ ಬ್ಲಾಕ್, ಬಸವನಗುಡಿ ಮುಂತಾದ ಪ್ರದೇಶಗಳಲ್ಲಿ ಅಂತರ್ಜಲ ಮಟ್ಟ 300 ಅಡಿಗಳಷ್ಟಿದ್ದರೆ, ಯಡಿಯೂರು ವಾರ್ಡ್ನಲ್ಲಿ ಸರಾಸರಿ ಅಂತರ್ಜಲ ಮಟ್ಟ 213 ಅಡಿಗಳಷ್ಟಿದೆ. Yediyuru Ward 18 ಏರಿಯಾಗಳನ್ನು ಮತ್ತು 197 ರಸ್ತೆಗಳನ್ನು ಒಳಗೊಂಡಿದೆ. ಇಲ್ಲಿನ ಚರಂಡಿಗಳಲ್ಲಿ ಪ್ರತಿ ಬಾರಿ ಹೂಳು ತೆಗೆಯುವ ಅಥವಾ ಪುನರ್ನಿರ್ಮಿಸುವ ಕಾರ್ಯ ಕೈಗೊಂಡಾಗಲೆಲ್ಲ ಪ್ರತಿ 30 ಅಡಿಗಳಿಗೆ ಕನಿಷ್ಠ 400 ಲೀಟರ್ ಮಳೆ ನೀರು ಕೊಯ್ಲು ಹೊಂಡವನ್ನು ಸ್ಥಾಪಿಸಲಾಗುತ್ತಿದೆ. ಇದಲ್ಲದೆ ಉದ್ಯಾನವನಗಳಲ್ಲಿ ಪ್ರತಿ 100 ಚದರ ಅಡಿಗಳಿಗೆ 4,000ರಿಂದ 12,000 ಲೀಟರ್ ಸಾಮರ್ಥ್ಯದ ಹೊಂಡಗಳನ್ನು ತೋಡಲಾಗಿದೆ. ಒಟ್ಟಾಗಿ ಯಡಿಯೂರಿನಲ್ಲಿ 2,781 ಮಳೆ ನೀರು ಕೊಯ್ಲು ಹೊಂಡಗಳಿದ್ದು, ಮಳೆಗಾಲದಲ್ಲಿ 8.68 ಲಕ್ಷ ಲೀಟರ್ ನೀರು ಹಿಡಿದಿಟ್ಟುಕೊಳ್ಳಲು ಇದು ಸಹಕಾರಿಯಾಗಿದೆ. ಮಳೆ ನೀರು ಕೊಯ್ಲು ಅಷ್ಟೇ ಅಲ್ಲದೆ ರಸ್ತೆಗಳಲ್ಲಿ ಹರಿಯುವ ಮಳೆ ನೀರು ಸಂಗ್ರಹಿಸಲು ಪೇವರ್ ಬ್ಲಾಕ್ಗಳನ್ನು ಸಹ ಬಳಸಲಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಬಿಜೆಪಿ ಮಾಜಿ ಅಧ್ಯಕ್ಷ ಎನ್ಆರ್ ರಮೇಶ್ ಅವರು, 100 ಮೀಟರ್ ಉದ್ದದ 5 ರಸ್ತೆಗಳಿಗೆ ಪೇವರ್ ಬ್ಲಾಕ್ಗಳನ್ನು ಬಳಸಲಾಗಿದೆ. ಇವು 200 ಟನ್ ಭಾರವನ್ನು ಹೊರಬಲ್ಲವು. ಪೇವರ್ ಬ್ಲಾಕ್ಗಳು ಮಳೆ ನೀರು ಹರಿದು ಹೋಗದೆ ನೀರು ಭೂಮಿಯೊಳಗೆ ಇಂಗಲು ಸಹಾಯ ಮಾಡುತ್ತದೆ. ಇದರಿಂದ ಒಂದೇ ಮಳೆಗಾಲದಲ್ಲಿಯೇ ನೀರಿನ ಮಟ್ಟವನ್ನು 40 ಅಡಿಗಳಷ್ಟು ಹೆಚ್ಚಿಸಿಕೊಳ್ಳಬಹುದು ಎಂದು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಯಡಿಯೂರು ಮಾದರಿಯನ್ನು ನಗರದಾದ್ಯಂತ ಅನುಕರಿಸಿದರೆ ಅಂತರ್ಜಲ ಮರುಪೂರಣಕ್ಕೆ ಸಹಕಾರಿಯಾಗುತ್ತದೆ. ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಮತ್ತು ಸರಿಯಾದ ಯೋಜನೆಯ ಅಗತ್ಯವಿದೆ ಎಂಬುದು ಅವರ ಅಭಿಪ್ರಾಯ.